ಸರ್, ಇದು 5 ಡೋರಿಂದು ಶೂ ರ್ಯಾಕ್ ಬಂದು ಇಲ್ಲಿ MRP ನೋಡ್ಬೋದು, 13,490 ಇದೆ. ಆನ್ಲೈನ್ ಪ್ರೈಸು ಸೇಮ್ ಇದೆ, 13,500 ರೂಪಾಯಿ ಇದೆ. ಆದರೆ ನಾವು ಜಸ್ಟ್ 7,490 ರೂಪಾಯಿಗೆ ವಿತ್ ಡೆಲಿವರಿ, ವಿತ್ ಇನ್ಸ್ಟಾಲೇಷನ್ ಮತ್ತು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೊಡ್ತಾ ಇದ್ದೀವಿ ಸರ್. ಸರ್, ಇದಕ್ಕೆ ಶೂ ರ್ಯಾಕಿಗೆ ಗ್ಯಾರಂಟಿ ಕೇಳ್ತಾರೆ. ಖಂಡಿತ ಇದಕ್ಕೆ 5 ವರ್ಷ ನಾವು ಗ್ಯಾರಂಟಿ ಕೊಡ್ತೀವಿ. ಸೊ ಇದು ಬಂದು premium quality 65 micron powder coat ಆಗಿದೆ. 5 ಇಯರ್ಸ್ ನಾವು ಕಂಪ್ಲೀಟ್ ನಿಮಗೆ ಗ್ಯಾರಂಟಿ ಕೊಡ್ತೀವಿ ಸರ್ ಇದಕ್ಕೆ. ಸೊ ಇದು ನೋಡಿ ಸರ್, ಯಾವ ಥರ ಮಾಡಿದೀವಿ ಅಂದರೆ ನೀವು ಕೆಳಗಡೆ ಮೂರು ಸಪ್ರೇಟಾಗಿ ಓಪನ್ ಮಾಡ್ಕೋಬೋದು ಸರ್. ಇದು ರೆಗ್ಯುಲರ್ ಆಗಿ ಯೂಸ್ ಮಾಡೋ shoes ನ ಇದ್ರೊಳಗೆ ಇಟ್ಕೋಬೋದು. ಮೇಲ್ಗಡೆ ಎರಡು ಸಪ್ರೇಟಾಗಿ ಓಪನ್ ಆಗುತ್ತೆ ಸರ್. ಅದೇ ರೀತಿ ನಮ್ಮದು ಸೀಲಿಂಗ್ ಹ್ಯಾಂಗರ್ ಅವೈಲೇಬಲ್ ಇದೆ. ಈಗ ಮಳೆಗಾಲ ಏನಾದರೂ ನಿಮಗೆ ಬಟ್ಟೆ ಒಣಸೋಕೆ ತೊಂದರೆ ಇದ್ದರೆ ಈ ಥರ ಸೀಲಿಂಗ್ ಹ್ಯಾಂಗರು ಸಹ ನಮ್ಮಲ್ಲಿ ಸಿಗುತ್ತೆ. ನಮಸ್ಕಾರ ಸರ್, ನನ್ನ ಹೆಸರು ಸೈಯದ್ ಅಂತ. ನಾವು Dynamic Marketing since 2008, 2008ರಿಂದ ನಾವು ಮೆಟಲ್ ಶೂ ರ್ಯಾಕ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ ಸರ್. ಸೊ ಇದು ನಮ್ಮಲ್ಲಿ ಸರ್ ನೀವು ನೋಡ್ಬೋದು, shoes Dynamic Marketing ಅಂದರೆ ಶೂ ರ್ಯಾಕಿಗೆ ಫೇಮಸ್ಸು ಸರ್. ನೀವು ಈ ಥರ ಓಪನ್ ಮಾಡಿದ್ರೆ ಗೊತ್ತಾಗತ್ತೆ ಇದು ಶೂ ರ್ಯಾಕ್ ಅಂತ, ಕ್ಲೋಸ್ ಮಾಡಿದ್ರೆ ಗೊತ್ತಾಗೋದೇ ಇಲ್ಲ ಶೂ ರ್ಯಾಕ್ ಅಂತ. ಜಸ್ಟ್ 6 ಇಂಚ್ ಜಾಗದಲ್ಲಿ ಇದು ಫಿಟ್ ಆಗುತ್ತೆ. ವಾಲ್ ಮೌಂಟ್ ಶೂ ರ್ಯಾಕ್ ಇರೋದ್ರಿಂದ ನಿಮಗೆ ಕಮ್ಮಿ ಜಾಗ ಮತ್ತು ನೀವು ಮನೆ ಒಳಗೆ ಹೊರಗಡೆ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು ಸರ್. ಇದು ನೋಡಿ, ನಿಮ್ಗೆ ವೆಂಟಿಲೇಷನ್ಗೆ ಒಂದು ಡಿಸೈನ್ ಮಾಡಿದ್ದೀವಿ. ಗಾಳಿ ಆಡಲಿಕ್ಕೆ ಯಾವುದೇ ರೀತಿ ಸ್ಮೆಲ್ ಬರೋದಿಲ್ಲ, ಫಂಗಸ್ ಹಿಡಿಯೋದಿಲ್ಲ ಸರ್. ನೀವು ಓಪನ್ ಮಾಡಿದ್ರೆ ನಿಮಗೆ ಶೂ ಇದ್ರ ಒಳಗಿರುತ್ತೆ, ತಕ್ಕೊಂಡು ನೀವು ಶೂ ಹಾಕೊಂಡು ಹೊರಗಡೆ ಹೋಗ್ಬೋದು. ಮತ್ತೆ ಇದ್ರೊಳಗೆ ಶೂ ಇಟ್ಟು ನೀವು ಕ್ಲೋಸ್ ಮಾಡಿ ರಾತ್ರಿ ಮಲಗ್ತಾ ಇದ್ದೀರಾ, ಲಾಕ್ ಮಾಡ್ಬೋದು, ಲಾಕ್ ಬರುತ್ತೆ ಸರ್. ಈಗ ನಮ್ಮಲ್ಲಿ ಇದು 5 ಡೋರ್ಸ್ ಬರುತ್ತೆ. 5 ಡೋರ್ಸಲ್ಲಿ ನೀವು ಟೋಟಲ್ 15 ಜೊತೆ shoes ಇಡ್ಬೋದು. ಅದೇ ರೀತಿ 4 ಡೋರ್ ಬರುತ್ತೆ. 4 ಡೋರಲ್ಲಿ ನೀವು 12 ಜೊತೆ ಶೂ ಇಡ್ಬೋದು ಸರ್. ಇದು ಬೆಲೆ ಆನ್ಲೈನಲ್ಲಿ ಬಂದು ನಿಮಗೆ 12,000 ಚಿಲ್ಲರೆ ಇದೆ ಸರ್. ನಮ್ಮಲ್ಲಿ ನಿಮಗೆ ಜಸ್ಟ್ ಓನ್ಲಿ 6,500 ರುಪೀಸ್ಗೆ ಇದು ಅವೈಲೇಬಲ್ ಇದೆ ಸರ್. ಸರ್, ಈಗ ಲೇಟೆಸ್ಟ್ ಆಗಿ ಒಂದು ನಾವು ಹೊಸದೊಂದು ಮಾಡೆಲ್ನ ರಿಲೀಸ್ ಮಾಡ್ತಾ ಇದ್ದೀವಿ ಸರ್. ಸಾಕಷ್ಟು ಕಸ್ಟಮರ್ ಕೇಳ್ತಾ ಇದ್ರು, ಸೊ ನೀವು ಒಂದು ಓಪನ್ ಮಾಡಿದ್ರೆ ಎಲ್ಲ ಓಪನ್ ಆಗುತ್ತೆ, ಆದರೆ ನಮಗೆ ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಓಪನಿಂಗ್ ಲಾಕ್ಸ್ ಎರಡು ಬೇಕು ಅಂದಿದ್ರು. ಸೊ ಇದು ನೋಡಿ ಸರ್, ಯಾವ ಥರ ಮಾಡಿದೀವಿ ಅಂದರೆ ನೀವು ಕೆಳಗಡೆ ಮೂರು ಸಪ್ರೇಟಾಗಿ ಓಪನ್ ಮಾಡ್ಕೋಬೋದು ಸರ್. ಇದು ರೆಗ್ಯುಲರ್ ಆಗಿ ಯೂಸ್ ಮಾಡೋ shoes ನ ಇದ್ರೊಳಗೆ ಇಟ್ಕೋಬೋದು. ಮೇಲ್ಗಡೆ ಎರಡು ಸಪ್ರೇಟಾಗಿ ಓಪನ್ ಆಗುತ್ತೆ. ರೇರ್ ಯೂಸ್ ಮಾಡೋ shoes ಎಲ್ಲ ಇದ್ರ ಮೇಲ್ಗಡೆ ಇಟ್ಕೋಬೋದು. ಮಕ್ಕಳು shoes ಎಲ್ಲ ಬೇಕಾದ್ರೆ ಮೇಲೆ ಇಟ್ಕೋಬೋದು. School shoes, jogging shoes, regular ಆಗಿ ಯೂಸ್ ಮಾಡೋ shoes ಎಲ್ಲ, ಚಪ್ಪಲಿಗಳೆಲ್ಲ ಇಲ್ಲಿ ಕೆಳಗಡೆ ಇಟ್ಕೋಬೋದು ಸರ್. ಇದು ಬಂದು ನಿಮಗೆ ಒಂದು ಶೂ ಶೆಲ್ಟರ್ ಅನ್ನೋ ಒಂದು ಬ್ರ್ಯಾಂಡಲ್ಲಿ ನಾವು ಒಂದು ಹೊಸ ಮಾಡೆಲ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ 3 ಕಲರ್ ಅವೈಲೇಬಲ್ ಇರುತ್ತೆ. ಒಂದು ಫುಲ್ ಐವರಿ, ಒಂದು ಫುಲ್ ಬ್ರೌನು, ಒಂದು ಬಂದು ನಿಮಗೆ ಒಲಿಂಪಿಯಾ ಗ್ರೇ ವಿತ್ ಐವರಿ ಬರುತ್ತೆ ಸರ್ ಇದು. ಸೊ ಇಷ್ಟು 3 ಕಲರಲ್ಲಿ ಅವೈಲೇಬಲ್ ಇರುತ್ತೆ ಸರ್. ಇದು ಬ್ರ್ಯಾಂಡ್ ನೋಡ್ಕೊಳ್ಳಿ, Dynamic Marketing ಶೂ ಶೆಲ್ಟರ್ ಅನ್ನೋ ಬ್ರ್ಯಾಂಡಿಂದ ನಾವು ಮಾಡಿದ್ದೀವಿ ಸರ್. ಇದು ನೀವು ಪೌಡರ್ ಕೋಟಿಂಗ್ ನೋಡ್ಬೋದು. ನಾವು ಹಳೇದು ಏನು ಶೂ ರ್ಯಾಕ್ ಮಾಡ್ತಾ ಇದ್ವಿ, ಅದು 25 ಮೈಕ್ರಾನ್ ಪೌಡರ್ ಕೋಟ್ ಮಾಡ್ತಾ ಇದ್ವಿ ಸರ್. ಇದು ಹೊಸದಲ್ಲಿ ನಾವು 65 ಮೈಕ್ರಾನ್ ಪೌಡರ್ ಕೋಟ್ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಹೊರಗಡೆ ಇರ್ತೀರಾ, ಮಳೆ ನೀರು ಬಿದ್ರೂ ಸಹ ರಸ್ಟ್ ಹಿಡಿಬಾರ್ದು ಅನ್ನೋ ಕಾರಣದ 65 ಮೈಕ್ರಾನ್ ಪೌಡರ್ ಕೋಟಿಂಗ್ನ ಜಾಸ್ತಿ ಮಾಡಿ ಅದು ಕ್ವಾಲಿಟಿನ ತುಂಬಾ ಇಂಪ್ರೂವ್ ಮಾಡಿದೀವಿ. ಸೊ ಇದರಲ್ಲಿ ಏನಂದ್ರೆ ನಿಮಗೆ ಲಾಕ್ ಸಪ್ರೇಟ್ ಆಗಿರುತ್ತೆ ನೋಡ್ಬೋದು. ಈ ತರ ಕೀ ಬರುತ್ತೆ ನಿಮಗೆ. ಸೊ ಈ ಕೀದಲ್ಲಿ ನೀವು ಆರಾಮಾಗಿ ಮೇಲ್ಗಡೆ shoes ಲಾಕ್ ಮಾಡಿಬಿಟ್ರೆ ಇದು ಓಪನ್ ಮಾಡೋಕ್ಕೆ ಬರೋದಿಲ್ಲ. ಸೊ ಕೆಳಗಡೆ ಮಾತ್ರ ನೀವು ಯೂಸ್ ಮಾಡ್ಕೋಬೋದು. ಬೇಡ, ನೀವು ಕೆಳಗಡೆದು ಲಾಕ್ ಮಾಡ್ಬೇಕಂದ್ರೆ ಇದಕ್ಕೆ ಸಪ್ರೇಟ್ ಕೀ ಬರುತ್ತೆ, ಇದು ಸಹ ಲಾಕ್ ಮಾಡ್ಕೋಬೋದು. ಸೊ ಇದರಲ್ಲಿ 5 ಡೋರ್ ಬರುತ್ತೆ. ಅದೇ ರೀತಿ ಇದರಲ್ಲಿ ಬೇಕಂದ್ರೆ 4 ಡೋರಲ್ಲೂ ನಿಮಗೆ ಸಿಗುತ್ತೆ. ನೋಡ್ಬೋದು ಸರ್, ಇಲ್ಲಿ 4 ಡೋರಲ್ಲೂ ಸಹ ನಿಮಗೆ ಇದು ಅವೈಲೇಬಲ್ ಇದೆ. ನೋಡಿ, ಈ ಥರ 4 ಡೋರಲ್ಲೂ ಅವೈಲೇಬಲ್ ಇದೆ. ನಮ್ಮದು ಓಲ್ಡ್ ಮಾಡೆಲ್ ಇದು ಸಹ ನಿಮಗೆ ಅವೈಲೇಬಲ್ ಇದೆ. ಅದೇ ರೀತಿ ಇದು ನಿಮಗೆ ಹೊಸ ಮಾಡೆಲ್ ಬೇಕು ಅಂತ ಹೇಳಿದ್ರೆ ಡಬಲ್ ಲಾಕ್ ಸಿಸ್ಟಮ್ ಇಂದು. ಸೊ ಇದು ಬೇಕಾದ್ರೆ ನಮ್ಮಲ್ಲೂ ಅವೈಲೇಬಲ್ ಇದೆ ಸರ್. ಸೊ ಇದರಲ್ಲಿ ಡಬಲ್ ಲಾಕ್ ಸಿಸ್ಟಮ್ ಬರುತ್ತೆ. ಸೊ ಇದು ಕ್ವಾಲಿಟಿ ತುಂಬ ಪ್ರೀಮಿಯಂ ಆಗಿರುತ್ತೆ. ಸೊ ನಿಮ್ಗೆ ತೋರಿಸ್ತೀನಿ ಬನ್ನಿ ಸರ್. 13,500 ಆನ್ಲೈನ್ ಪ್ರೈಸ್ ಇದು. ಇದು ಬರೀ ಜಸ್ಟ್ ಓನ್ಲಿ 7,490, 7,490 ರೂಪಾಯಿಗೆ ವಿತ್ ಡೆಲಿವರಿ ವಿತ್ ಫಿಟ್ಟಿಂಗ್ ಬೆಂಗಳೂರಲ್ಲಿ ಕೊಡ್ತಾ ಇದ್ದೀವಿ. All over Karnataka free delivery ಕೊಡ್ತೀವಿ. ಕ್ವಾಲಿಟಿ ಮಾತ್ರ ಅನ್ಬೀಟಬಲ್ ಕ್ವಾಲಿಟಿ ಸರ್. ನಿಮಗೆ 5 ಇಯರ್ಸ್ ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಆದರೆ ನೀವು ಇದು 20 ವರ್ಷ ಯೂಸ್ ಮಾಡಿ ಏನೂ ಆಗೋದಿಲ್ಲ. Metal body with powder coat ಆಗಿರುತ್ತೆ, ರಸ್ಟ್ ಪ್ರೂಫ್ ಆಗಿರುತ್ತೆ. ನೀವು 20 ವರ್ಷ 30 ವರ್ಷ ಯೂಸ್ ಮಾಡೋದು ಏನೂ ಆಗೋದಿಲ್ಲ. ಕಂಪ್ಲೀಟ್ಲಿ ಮೆಟಲ್ ಆಗಿರುತ್ತೆ ಇದು. ಸೊ ನೀವು ಕ್ವಾಲಿಟಿನೂ ಸಹ ಚೆಕ್ ಮಾಡಿ ತೊಗೋಬೋದು ಸರ್. ಸರ್, ಈಗ ಡೆಲಿವರಿ ವಿಷಯ ಬಂದರೆ ನಮ್ಮಲ್ಲಿ ಸ್ಟಾಕ್ ನೋಡ್ಬೋದು ಸರ್ ನೀವು. ಸೊ ಇದೇ ರೀತಿ ನಮ್ಮದು ಆಲ್ ಓವರ್ ಬೆಂಗಳೂರು 7 ಔಟ್ಲೆಟ್ ಇದೆ. ಥ್ರೂ ಔಟ್ ಕರ್ನಾಟಕ ನಮ್ಮದು 12 ಔಟ್ಲೆಟ್ ಇದೆ. ಎಲ್ಲ ಔಟ್ಲೆಟಲ್ಲೂ ನಮ್ಮದು ಸ್ಟಾಕ್ ಅವೈಲೇಬಲ್ ಇರುತ್ತೆ. ಸೊ ಈ ರೀತಿ ನಮ್ಮದು ಪ್ಯಾಕಿಂಗ್ ಬರುತ್ತೆ. ಶೂ ಶೆಲ್ಟರ್ ಅಂತ ಮುಂದ್ಗಡೆ ನಮ್ಮದು ಕಂಪನಿ ನೇಮ್ ಬರುತ್ತೆ. ಅದೇ ರೀತಿ ಇಲ್ಲಿ ನಿಮಗೆ ಡೀಟೇಲ್ಸ್ ಬರುತ್ತೆ ಸರ್. ಇಲ್ಲಿ ನೋಡ್ಬೋದು MRP, ಇಲ್ಲಿ ನಾವು ಟ್ಯಾಗ್ ಯಾವ ಕಲರ್ ಇದೆ, ಒಳಗೆ ಏನು ಸೈಜ್ ಇದೆ, ಮೆಜರ್ಮೆಂಟು, ಯಾವ ಮ್ಯಾನುಫ್ಯಾಕ್ಚರಿಂಗು, ಆಗಸ್ಟ್ ಮ್ಯಾನುಫ್ಯಾಕ್ಚರಿಂಗು, ಪ್ಲಸ್ ನಿಮಗೆ ಇದ್ರದ್ದು MRP 13,490 ಇದೆ ಸರ್ 5 ಡೋರಿಂದು. ಆದರೆ ನಾವು ನಿಮಗೆ ಕಮಿಟ್ಮೆಂಟ್ ಮಾಡ್ದಂಗೆ 7,490 ರೂಪಾಯಿಗೆ ವಿತ್ ಡೆಲಿವರಿ ವಿತ್ ಇನ್ಸ್ಟಾಲೇಷನ್, ಬೆಂಗಳೂರಲ್ಲಿ ಫ್ರೀ ಡೆಲಿವರಿ ಫ್ರೀ ಇನ್ಸ್ಟಾಲೇಷನ್ ಹಾಗೂ all over Karnataka delivery free ಇರುತ್ತೆ. ಅದೇ ರೀತಿ ಎಲ್ಲದಕ್ಕಿಂತ ಮುಖ್ಯವಾಗಿ ಸಾಕಷ್ಟು ಜನ ಕೇಳ್ತಾರೆ ಕ್ಯಾಶ್ ಆನ್ ಡೆಲಿವರಿ. ಖಂಡಿತ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇದೆ. ನೀವು ಆರ್ಡರ್ ಮಾಡಿ ನಿಮ್ಮ ಮನೆಗೆ ಬಂದು ತಲುಪಿ ಫಿಟ್ಟಿಂಗ್ ಆಗಿದ ಮೇಲೆ ನೀವು ಪೇಮೆಂಟ್ ಮಾಡ್ಬೋದು ಸರ್. ಹಾಗೆ ನಿಮಗೆ ಬಟ್ಟೆ ಒಣಸೋ ಹ್ಯಾಂಗರು ಸಹ ನಮ್ಮಲ್ಲಿ ಸಿಗುತ್ತೆ, ಸೀಲಿಂಗ್ ಹ್ಯಾಂಗರು ಸಿಗುತ್ತೆ, ವಾಲ್ ಮೌಂಟು ಸಹ ಸಿಗುತ್ತೆ. ಆರ್ಡರ್ ಮಾಡಿದ್ರೆ ನಿಮ್ಮ ಮನೆಗೆ ವಿಸಿಟ್ ಮಾಡಿ ಮೆಜರ್ಮೆಂಟ್ ಎಲ್ಲ ತೊಗೊಂಡು ನಾವು ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ. ಹಾಗೆ ಬಜೆಟ್ ಫ್ರೆಂಡ್ಲಿ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಕ್ವಾಲಿಟಿಯಲ್ಲಿ ನಾವು ಯಾವುದೇ ರೀತಿಯ ಕಾಂಪ್ರಮೈಸ್ ಮಾಡೋದಿಲ್ಲ. ಇದು ನಿಮಗೆ 304 ಗ್ರೇಡ್ ಸ್ಟೀಲ್ SS ಪಕ್ಕಾ ಸ್ಟೇನ್ಲೆಸ್ ಸ್ಟೀಲ್ ಬರುತ್ತೆ ಸರ್. ಬೈ ಮಾಡಬೇಕು ಅಂತ ಹೇಳಿದ್ರೆ ಸರ್, ಇಲ್ಲಿ ಸ್ಕ್ರೀನಲ್ಲಿ ಬರ್ತಾ ಇರೋ ನಂಬರ್ಗೆ ನೀವು ಕಾಲ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು, ನಿಮಗೆಲ್ಲ ಕ್ಯಾಟ್ಲಾಗ್ ಶೇರ್ ಮಾಡ್ತೀವಿ. ಅಥವಾ ನೀವು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂದ್ರೂ ಕಾಲ್ ಮಾಡಿ ನಮ್ಮ ಶೋರೂಮಿಂದ ಲೊಕೇಶನ್ ತೊಗೊಂಡು ನೀವು ನಮ್ಮ ಬಂದು ಶೋರೂಮಲ್ಲಿ ಬಂದು ಸಹ ನೋಡ್ಬೋದು. ನಾಗರಬಾವಿ ಶೋರೂಮ್ ಇದು. ಸೊ ಇದೇ ರೀತಿ ನಮ್ಮದು RT ನಗರದಲ್ಲಿ ನಮ್ಮದು ಶೋರೂಮ್ ಇದೆ. ಅದೇ ರೀತಿ ನಮ್ಮದು JP ನಗರ, ಬಸವನಗುಡಿ, ರಾಮಮೂರ್ತಿ ನಗರ, ಮೇಡಹಳ್ಳಿ ಹಾಗೂ ನಮ್ಮದು ಮೈಸೂರು, ಕೋಲಾರ ಹಾಗೂ ಶಿವಮೊಗ್ಗದಲ್ಲೂ ಸಹ ನಮ್ಮದು ಶೋರೂಮ್ ಅವೈಲೇಬಲ್ ಇದೆ ಸರ್.
ಹಾಗೆ ಯಾರೆಲ್ಲ ಒಂದು ಬಜೆಟ್ ಫ್ರೆಂಡ್ಲಿಯಲ್ಲಿ ಶೂ ರ್ಯಾಕ್ಗಳನ್ನು ಹುಡುಕ್ತಿದ್ದಾರೆ, ಪ್ರೀಮಿಯಂ ಶೂ ರ್ಯಾಕ್ಗಳನ್ನು, ಅಂಥವ್ರಿಗೆ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ.